ಏನು ಹತ್ತೊಂಬತ್ತನೇ ತಾರೀಕು ನಮ್ಮ ಛತ್ರಪತಿ ಶಿವಾಜಿ ಅವರ ಜಯಂತಿಯನ್ನ ತಾಲೂಕು ಮಟ್ಟದ ಎಲ್ಲ ಕಚೇರಿ, ತಾಲೂಕು ಆಡಳಿತ ಕಚೇರಿಯಲ್ಲಿ ಮತ್ತು ಎಲ್ಲ ಕಚೇರಿಗಳಲ್ಲಿ ಕೂಡ ಸಾಂಪ್ರದಾಯಿಕವಾಗಿ ಗೌರವಾರ್ಪಣೆಯಾಗಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ನಮ್ಮೆಲ್ಲ ಸಂಘಟನೆಗಳು ಒಟ್ಟುಗೂಡಿ ಮತ್ತೊಂದು ದಿವಸ ಮಾರ್ಚ್ ಮೂರನೇ ತಾರೀಕು, ಎರಡು ಅಥವಾ ಮೂರನೇ ತಾರೀಕು ವಿಜೃಂಭಣೆಯಿಂದ ಮಾಡ್ಬೇಕಂತ ಏನು ಅವರ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಆ, ಖಂಡಿತವಾಗ್ಲೂ ಅದಕ್ಕೆ ನಾವು ಸಮ್ಮತ ಇದೆ. ಆದರೆ ಕೆಲವು ಕಾನೂನು ವ್ಯವಸ್ಥೆ ಸ್ವಲ್ಪ ಕಾಪಾಡತಕ್ಕಂಥ ಧರ್ಮ ಕೂಡ ನಾವು ಪಾಲಿಸಬೇಕಾಗ್ತದೆ. ಅದರಿಂದ ಎಲ್ಲ ಸಂಘಟನೆಗಳಿಗೂ ಒಂದು ನಾವು ಮಾತುಕತೆ ಆಗಿದೆ. ತಾವೆಲ್ಲ ಒಗ್ಗೂಡಿ ಆ, ನೀವು ಮುಂದಿನ ಆಲೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಹಬ್ಬವನ್ನ ಅದ್ದೂರಿ ಆಚರಣೆ ಮಾಡಲಿಕ್ಕೆ ನಾವು ಸದಾ ಸಿದ್ಧವಾಗಿದೆ ಅಂತ ಹೇಳ್ತಾ, ಅದೇ ತಾರೀಕು ಇಪ್ಪತ್ತನೇ ತಾರೀಕು ನಮ್ಮ ಸರ್ವಜ್ಞ ಜಯಂತಿಯನ್ನು ಕೂಡ ಎಲ್ಲ ನನ್ನ ಮುಖಂಡರ ಪರವಾಗಿ ಹಾಗೂ ಎಲ್ಲ ನನ್ನ ತಾಲೂಕು ಮುಖಂಡರ ಪರವಾಗಿ ಬಂದು ಅವ್ರ ಜೊತೆ ಮಾತಾಡಿ, ಅವರು ಸಹ ನಾವು ಬಂದಿದ್ದಾದ್ಮೇಲೆ ನಮ್ಮ ತಾಲೂಕು ಆಡಳಿತ ಅಧಿಕಾರಿದ ಅವಧಿಯಲ್ಲಿ ಒಂದು ಜಾತಿ ಕೀಳು ಒಂದು ಜಾತಿ ಮೇಲು ಅಂತ ಮಾಡ್ತಕ್ಕಂಥ ಯಾವುದೋ ಕಾರ್ಯಕ್ರಮ ನಮ್ಮಲ್ಲಿ ಇಲ್ಲ. ಎಲ್ಲಾ ಜಾತಿಗಳು ಕೂಡ ಸರ್ವ ಜನಾಂಗ ಶಾಂತಿ ತೋಟದ ಪ್ರಕಾರವಾಗಿ ಎಲ್ಲ ಒಂದು ಜನಾಂಗ ಕೂಡ ನಾವೆಲ್ಲ ಒಂದು ಧರ್ಮ ಮತ್ತು ಆಚರಣೆ ಮಾಡೋ ನಮ್ಮ ಧರ್ಮ ಆಗಿದೆ. ಅದರಿಂದ ಇಪ್ಪತ್ತನೇ ತಾರೀಕು ಇದೇ ಆಡಳಿತ ನಮ್ಮ ಆಚೆ ಕಚೇರಿಯಲ್ಲಿ ಸರ್ವಜ್ಞ ಜಯಂತಿಯನ್ನು ಮಾಡ್ಲಿಕ್ಕೆ ಕೂಡ ಇಡೀ ನಮ್ಮ ತಾಲೂಕೆಲ್ಲ ಅಧಿಕಾರಿಗಳು ಒಟ್ಟುಗೂಡಿ ನಾವು ತೀರ್ಮಾನಿಸಿದ್ವಿ. ಸೊ ಅದಕ್ಕೆಲ್ಲ ಮಾಧ್ಯಮ ಮುಖಾಂತರವಾಗಿ ದಯವಿಟ್ಟು ಬಂದು ಎರಡು ಹಬ್ಬಗಳನ್ನ ತುಂಬಾ ವಿಜೃಂಭಣೆಯಿಂದ ಆಚರಿಸಬೇಕಂತ ತಮ್ಮೆಲ್ಲ ಬಂದು ಇದಕ್ಕೆ ಅಟೆಂಡ್ ಆಗಿ ತಮ್ಮ ಆಶೀರ್ವಾದ ಕೊಡ್ಬೇಕಂತ ತಮ್ಮ ಈ ಮುಖಾಂತರ ನಾನು ಕೇಳ್ತೀನಿ.